ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಕೆಂಪು ದಾಸವಾಳವನ್ನು ಕುರಿತ ಒಂದಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ನಾನು ಹೂವಿನ ಬಗ್ಗೆನೇ ಸಂಶೋಧನೆ ಮಾಡ್ತಿದ್ದರಿಂದ ಈ ಕೆಂಪು ದಾಸವಾಳ ನನಗೆ ಹೆಚ್ಚು ನನ್ನನ್ನು ಸೆಳೆದಿದ್ದು ಈ ಕಾರಣಕ್ಕೆ. ಸಾಕಷ್ಟು ಔಷಧೀಯ ಗುಣಗಳು ಇದರಲ್ಲಿ ಮೇಳೈಸಿರೋದ್ರಿಂದ ಹೆಣ್ಣು ಮಕ್ಕಳ ಕೂದಲ ಬೆಳವಣಿಗೆಗೆ, ಅಲಂಕಾರಕ್ಕೆ ಸಾಕಷ್ಟು ಉಪಯುಕ್ತವಾದ ಫಲಿತಗಳನ್ನು ಇದು ಕೊಡ್ತಾ ಹೋಗುತ್ತೆ. ಪ್ರಕೃತಿ ದತ್ತವಾಗಿರ್ತಕ್ಕಂಥ ಈ ದಾಸವಾಳ ಶ್ರೀ ಸಾಮಾನ್ಯರಿಗೂ ತಲುಪುವಂಥದ್ದು. ಅಂದರೆ ತುಂಬ ಕಷ್ಟ ಅಂತ ಏನು ಪಡೋದು ಬೇಕಾಗಿಲ್ಲ. ನಮಗೆ ತಕ್ಷಣವೇ ಗಿಡದಿಂದ ಕಿತ್ತು ಅದನ್ನು ಬಳಸಿ ಎಲ್ಲರಂತೆ ನಾವು ಕೂಡ, ಅಂದರೆ ತುಂಬ ದೊಡ್ಡ ದೊಡ್ಡವರು ಏನೇನೋ ಫ್ಯಾಷನ್ ಮಾಡಿ ಅವರ ಬದುಕಿನ ಶೈಲಿಗೂ ನಮ್ಮ ಬದುಕಿನ ಶೈಲಿಗೂ ಸಾಕಷ್ಟು ವ್ಯತ್ಯಾಸಗಳು ಕಾಣ್ತಾ ಹೋಗ್ತದೆ. ಇದು ಬಿಳಿ ಕೂದಲನ್ನು ಕಡಿಮೆ ಮಾಡೋದಕ್ಕೆ, ಅಂದರೆ ಸಾಧ್ಯವಾದಷ್ಟು ಅದನ್ನು ತಡೆಗಟ್ಟಲಿಕ್ಕೆ ಮತ್ತು ಇರುವ ಕೂದಲನ್ನು ಪೋಷಣೆ ಮಾಡಲಿಕ್ಕೆ ಬುಡದಿಂದ ಸಾಕಷ್ಟು ಉತ್ತಮ ಫಲಿತಾಂಶಗಳನ್ನು ಈ ಹೂವು ನಮಗೆ ಕೊಡ್ತಾ ಹೋಗುತ್ತೆ. ಕೂದಲು ಕೆಂಚಿದ್ರೆ ಕಪ್ಪಾಗುವ ಥರ ಹೊಳಪನ್ನು ಹೆಚ್ಚಿಸುತ್ತೆ. ಏನೋ ಒಂದು ಬಗೆಯ ಹೊಸತನ. ಪ್ರತಿದಿನ ಶಾಂಪೂನಲ್ಲಿ ನೀವು ಸ್ನಾನ ಮಾಡಿ ಕೂದಲ ಹೊಳಪನ್ನು ಕಳ್ಕೊಂಡಿರ್ತೀರ, ತಾಜಾತನ ನೀವು ಮತ್ತೆ ಅದನ್ನು ಪಡ್ಕೋಬೇಕು ಅನ್ನೋದಾದರೆ ಮತ್ತೊಮ್ಮೆ ನೀವು ದಾಸವಾಳಕ್ಕೆ ದಾಸರಾಗಿ ಅಂತ ಹೇಳ್ತೇನೆ ನಾನು. ಯಾಕೆಂದರೆ ಅಷ್ಟು ಅಮೂಲ್ಯವಾದ ಗುಣಗಳನ್ನು ಇದು ತನ್ನ ಒಡಲಿನಲ್ಲಿ ಮೇಳೈಸಿಕೊಂಡಿರೋದನ್ನು ಕಣ್ಣಾರೆ ಕಂಡಿದ್ದೇನೆ ನಾನು. ಅದನ್ನು ನಾನು ಕೂಡ ಅಳವಡಿಸ್ಕೊಂಡಿದ್ದೇನೆ, ನಿಮಗೆ ಕೂಡ ಹೇಳ್ತಿದ್ದೇನೆ. ನಾವು ಈಗಾಗಲೇ ಪ್ರಾಯವನ್ನು ಮೀರಿರುವಂಥವರು, ನಮಗೆ ಆ ತಾಜಾತನ ಹೊರಟೋಗಿರುತ್ತೆ. ಆದರೂ ಆ ತಾಜಾತನವನ್ನು ಕಾಪಾಡಲಿಕ್ಕೆ ಈ ದಾಸವಾಳ ನಮಗೆ ಅದೆಷ್ಟರ ಮಟ್ಟಿಗೆ ಉತ್ತಮತೆಯನ್ನು, ಉಪಯುಕ್ತತೆಯನ್ನು ನಮಗೆ ತಂದುಕೊಟ್ಟಿದೆ ಅನ್ನೋದಾದರೆ ಅದನ್ನು ಮಾಡಿದಾಗಲೇ, ಅನುಭವಿಸ್ದಾಗಲೇ ಅದರ ಸತ್ಯಗಳು ನಮಗೆ ಅರ್ಥವಾಗೋದು. ಹಾಗಾಗಿ ನಿಮಗೆ ನಾನು ಹೇಳೋದಿಷ್ಟೇ, ಸಾಧ್ಯವಾದಷ್ಟು ಈ ಹೂವನ್ನು ನಿಮ್ಮ ಕೈತೋಟದಲ್ಲೇ ಇಲ್ಲ ಒಂದು ಪಾಟ್ನಲ್ಲಿ ಇದನ್ನು ಬೆಳೆಸೋದ್ರ ಮೂಲಕ ಇದರ ಫಲಿತಾಂಶಗಳನ್ನು, ಇದರ ಉಪಯೋಗಗಳನ್ನು ನೀವು ಪಡೆದುಕೊಳ್ಳುವಂತಾಗಲಿ ಅನ್ನೋದು ನನ್ನ ಆಶಯ. ನಾನು ಈ ಬೆಳೆದ ಹೂಗಳನ್ನು ತಾಜಾ ಆದರೆ ಇನ್ನೂ ಒಳ್ಳೆಯದೇ. ಎಲ್ಲ ಕಾಲದಲ್ಲೂ ತಾಜಾ ಹೂಗಳು ಸಿಗದ ಕಾರಣ ಅದನ್ನು ನಾನು ಸಂರಕ್ಷಿಸಿ ಒಣಗಿಸಿಟ್ಕೊಂಡು ಇದನ್ನು ನಾನು ಬಳಸ್ಕೋತೇನೆ, ಪುಡಿಯ ರೂಪದಲ್ಲಿ ಮಾಡ್ಕೋತೇನೆ. ನಾನು ಆಲೋವೆರಾಗೆ ಅದನ್ನು ಜೊತೆಯಾಗಿ ಸೇರಿಸ್ಕೊಂಡು ಕೂದಲಿಗೆ ಬಳಸೋದ್ರಿಂದ ಕೂಡ ಹೆಚ್ಚಿನ ಶಾಂಪು ಅಗತ್ಯ ಇರೋದೇ ಇಲ್ಲ. ಕಡಲೆ ಹಿಟ್ಟು ಕೂಡ ಬಳಸ್ಕೊಬೋದು. ಈ ರೀತಿ ನೋಡಿ, ಬೇಸಿಗೆಯಲ್ಲಿ ನಾನು ಅಕ್ಕಪಕ್ಕದವರ ಹತ್ರ ಇದ್ದಂತಹ ಒಂದಷ್ಟು ದಾಸವಾಳ, ಎಷ್ಟು ಕ್ರಿಸ್ಪಿತನ ಇರುತ್ತೆ ಅಂದರೆ ಒಣಗಿದರೆ ನೋಡಿ ಎಷ್ಟು ಸೌಂಡ್ ಬರುತ್ತೆ, ಆ ಥರ ಸೌಂಡ್ ಬರಬೇಕು. ಕಿಚ ಪಿಚ ಅಂತ ಅರ್ಧ ಅರ್ಧ ಒಣಗದೇ ಇರೋದನ್ನು ನಾವು ಡ್ರೈ ಮಾಡಲಿಕ್ಕಾಗಲ್ಲ. ಈ ಥರ ನೋಡಿ, ಇದು ಎಷ್ಟು ಸೌಂಡ್ ಬರುತ್ತೆ. ರಾಶಿ ರಾಶಿ ಅಂದರೆ ಅಷ್ಟು ಸಂಗ್ರಹಿಸಿದ್ರು ನಮಗೆ ಒಂದು ಇಡಿಯಷ್ಟು ಪುಡಿ ಆಗೋದಿಲ್ಲ ಒಮ್ಮೊಮ್ಮೆ. ಹಾಗಾಗಿ ನಾನು ಇದನ್ನೆಲ್ಲ ಪೌಡ್ರ್ ಮಾಡಿಕೊಂಡು ವರ್ಷ ಪೂರ ನನಗೆ ಬೇಕಾಗೋ ರೀತಿ ಇದನ್ನು ಮಾಡ್ಕೋತಾನೆ. ನಾನು ಇದಿಲ್ಲದೆ ಕೂದಲನ್ನು ತೊಳೆದ್ರೆ ನನಗೆ ಖುಷಿ ಆಗೋದಿಲ್ಲ, ಏನೋ ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ನನಗೆ ಈ ಥರದ ಒಣಗಿಸಿದ ಪುಡಿ ಇಲ್ಲವೇ ತಾಜಾ ಹಸಿರು ಆಗ್ತಾನೆ ಬಿಟ್ಟ ಹೂಗಳನ್ನು ಪೇಸ್ಟ್ ಮಾಡಿ ಕೂಡ ನಾನು ಅಪ್ಲೈ ಮಾಡ್ತಾನೆ. ಆಗ ಕೊಡೋ ಖುಷಿ ಇನ್ನೂ ವಿಭಿನ್ನವಾಗಿರುತ್ತೆ. ಆದರೆ ಇದು ಕೂಡ ಅಷ್ಟೇ, ಸ್ವಲ್ಪ ಪರವಾಗಿಲ್ಲ. ಸದ್ಯಕ್ಕೆ ಸಿಗದೇ ಇದ್ದಾಗ ಇದರ ಅಗತ್ಯ ಕೂಡ ಇರುತ್ತೆ. ಇದು ಕೂಡ ತುಂಬ ಅಮೂಲ್ಯವಾದಂತಹ ಗುಣಗಳನ್ನು ಹೊಂದಿರುವಂಥದ್ದು. ಅದೇ ಹೇಳಿದ್ನಲ್ಲ ನಾನು, ಕೂದಲ ಹೊಳಪನ್ನು ಹೆಚ್ಚಿಸೋದ್ರ ಜೊತೆಗೆ ಕಂಡೀಷನರ್ ಆಗಿ ಬಿಳಿ ಕೂದಲನ್ನು ನಿವಾರಣೆ ಮಾಡಲಿಕ್ಕೆ ಸಾಕಷ್ಟು ಉತ್ತಮ ಗುಣಗಳನ್ನು ಇದು ಮೇಳೈಸ್ಕೊಂಡಿದೆ. ಲೋಳೆ ಆಕಾರದಲ್ಲಿದ್ದು ಕೂದಲಿಗೆ ಶೈನಿಂಗನ್ನು ಕೊಡುತ್ತೆ ಮತ್ತು ಕಂಡೀಷನರ್ ಆಗಿ ಬೇಗ ಕೂದಲು ಒಣಗುತ್ತೆ. ಲಾಂಗ್ ಕೂದಲಾದರೂ ನೀವು ಉದ್ದ ಕೂದಲಿರೋರು ಕೂಡ ಇದನ್ನು ಅಗತ್ಯವಾಗಿ ಬಳಸೋದು ಮುಖ್ಯ. ಹಾಗಾಗಿ ಸಾಕಷ್ಟು ಉತ್ತಮ ಗುಣಗಳನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥ ಈ ಕೆಂಪು ದಾಸವಾಳದಲ್ಲೇ ಹೆಚ್ಚಾಗಿರ್ತಕ್ಕಂಥ ಗುಣಗಳಿರೋದ್ರಿಂದ ಇದನ್ನು ಅದಕ್ಕೆ ಶೂ ಫ್ಲವರ್, ಚೀನಾದವರು ಶೂ ಫ್ಲವರ್ ಅಂತೇಳಿ ಪಾಲಿಷ್ಗೆ ಪೇಂಟ್ ಮಾಡೋಕ್ಕೆ ಇದನ್ನು ಬಳಸ್ಕೋತಾಯಿದ್ರು. ಹಾಗಾಗಿ ಸಾಕಷ್ಟು ಗುಣಗಳನ್ನು ಮೇಳೈಸ್ಕೊಂಡಿರ್ತಕ್ಕಂಥ ಈ ದಾಸವಾಳವನ್ನು ಒಣಗಿಸಿ ಪುಡಿ ಮಾಡಿ ನೋಡಿ ಮಿಕ್ಸಿ ಮಾಡ್ತೇನೆ ನಾನು. ಒಣಗಿದ ಸಾಕಷ್ಟು ಅದು ಪೂರ ಒಣಗೋಗಬೇಕು. ಪೇಪರ್ ಕೈಯಲ್ಲಿ ಹೀಗೆ ಮುಟ್ಟಿದ್ರೆ ಸಾಕು ಒಣಗೋಗಬೇಕು ನೋಡಿ. ಇದನ್ನು ನಾನು ಮಿಕ್ಸಿ ಮಾಡ್ಕೋತಾನೆ. ಮಿಕ್ಸಿ ಮಾಡಿಕೊಂಡು ಇದನ್ನು ಪುಡಿ ಮಾಡಿಕೊಂಡು ವರ್ಷ ಪೂರ್ತಿ ಬಳಸ್ತಾನೆ. ಮತ್ತು ಆತ್ಮೀಯರಿಗೆ, ತುಂಬ ಆತ್ಮೀಯರಿಗೆ ಅವ್ರಿಗೆ ಒಳ್ಳೆಯದಾಗಲಿ ಅಂತೇಳಿ ನಾನು ಒಂದಷ್ಟು ಇದನ್ನು ಕೊಡ್ತೇನೆ. ಅಕ್ಕಪಕ್ಕದವರ ಹತ್ರ ಕೂದಲು ಬಳಸಿ ಮಿಕ್ಕ ಹೂವನ್ನು ನಾನು ತಂದು ಸಂಗ್ರಹ ಮಾಡಿರೋದು ನೋಡಿ. ಈ ಥರದ ನೋಡಿ ರಾಶಿ ರಾಶಿ ತುಂಬ ಒಣಗಿಸಿಟ್ಕೋತೇನೆ ನಾನು. ಒಣಗಿಸಿಟ್ಕೊಂಡು ಈ ಥರ ಮಾಡ್ತಾನೆ. ನೀವು ಕೂಡ ಈ ಥರ ಮಾಡಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾನೆ. ಇದಾಗಿತ್ತು ಇವತ್ತಿನ ವಿಶೇಷತೆ. ಮತ್ತಷ್ಟು ಮಾಹಿತಿಯ ಹೊತ್ತು ತರುವೆ.